ಅಮಿತ್ ಶಾ ಹೇಳಿಕೆ ಖಂಡಿಸಿ ತಿಪಟೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ. ಲೋಕಸಭಾ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ತಿಪಟೂರು ತಾಲೂಕಿನ ದಲಿತ ಮುಖಂಡರುಗಳು ಅಂಬೇಡ್ಕರ್ ವೃತ್ತದಿಂದ ಕಾಲ್ನಡಿಗೆ ಜಾಥಾ ನಡೆಸಿ ಅಮಿತ್ ಶಾ ಪ್ರತಿಕೃತಿ ದಹಿಸಿ ಮಿನಿ ವಿಧಾನಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ದಲಿತ ಮುಖಂಡ ಕುಪ್ಪಾಳು ರಂಗಸ್ವಾಮಿ ಅವರು, ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಲೋಕಸಭಾ ಸಂಸತ್ನಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇಂಥವರು ಈ ದೇಶವನ್ನು ಹೇಗೆ ಕಾಯುತ್ತಾರೆ ಅಂತ ಈ ದೇಶದ ಜನರು ಆತಂಕಕ್ಕೆ ಈಡಾಗಿದ್ದಾರೆ. ಈ ದೇಶದಲ್ಲಿ ದಲಿತರಿಗೆ ಪದೇ ಪದೇ ಅನ್ಯಾಯವಾಗ್ತಾ ಇದೆ. ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಾಗ್ತಾ ಇದೆ. ಇಂಥವರನ್ನ ದೇಶದಿಂದಲೇ ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಛಲವಾದಿ ಅಧ್ಯಕ್ಷ ಬಜಗೂರು ಮಂಜುನಾಥ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವಹೇಳನಕಾರಿಯಾಗಿ ಮಾತನಾಡಿದ ಅವರನ್ನ ಕೂಡಲೇ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಸಂದರ್ಭದಲ್ಲಿ ಆಗ್ರಹಿಸಿದರು. ಜಿಲ್ಲಾ ಸಂಘಟನಾ ಸಂಚಾಲಕ ನಾಗತಿಹಳ್ಳಿ ಕೃಷ್ಣಮೂರ್ತಿ ಅವರು ಮಾತನಾಡಿದರು. ಈ ಭಾರತ ದೇಶದ ಪಾರ್ಲಿಮೆಂಟ್ನಲ್ಲಿ ನಿಂತು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಈತನ ಕೊಳಕು ಮನಸ್ಥಿತಿ ಇದೆ ಅಂತ ಗೊತ್ತಾಗುತ್ತೆ. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದ ಭಿಕ್ಷೆಯಲ್ಲಿ ಚುನಾಯಿತನಾಗಿ ಇಂದು ಕೇಂದ್ರ ಸರ್ಕಾರದ ಗೃಹ ಸಚಿವನಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ನೆನೆಯುವುದು ಈತನಿಗೆ ಪ್ಯಾಷನ್ ಆಗಿದೆ. ಅದಕ್ಕಾಗಿ ಇಂತಹ ದುರಂಕಾರಿ ಹೇಳಿಕೆ ನೀಡಿರುವುದು ಖಂಡನೀಯ. ಈ ಕೂಡಲೇ ನಮ್ಮ ಭಾರತೀಯರಿಗೆ ಕ್ಷಮೆ ಕೇಳಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಿ, ಇಲ್ಲದೇ ಇದ್ರೆ ದೇಶದಾದ್ಯಂತ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಹೇಳಿದರು. ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಪೆದ್ದಿಹಳ್ಳಿ ನರಸಿಂಹಯ್ಯ, ಬಿಳಿಗೆರೆ ಚಂದ್ರಣ್ಣ, ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಟಿ ರಾಜು, ಪುಟ್ಟಸ್ವಾಮಿ ಚಿಗಾವೆ, ದಯಾನಂದ ಬಸವರಾಜ್ ಗಾಂಧಿನಗರ, ಕುಮಾರ್, ಪರ್ವೇಜ್, ಸಾಬುದ್ದೀನ್, ಸಮೀರ್, ಸಿದ್ದಿಕ್, ಚಂದ್ರಶೇಖರ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಭಾಗಿಯಾಗಿದ್ದರು.
ಅಮಿತ್ ಶಾನಿಗೆ ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ, ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ.
ಅಂತ ವ್ಯಕ್ತಿ ಈ ದೇಶದ ಗೃಹ ಸಚಿವ ಆಗಿದ್ದಾನೆ. ಆ ಗೃಹ ಸಚಿವ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಸಂವಿಧಾನದ ಬಗ್ಗೆ ಅವಹೇಳನ ಮಾತಾಡಿರ್ತಕ್ಕಂಥ ಗೃಹ ಸಚಿವ ಹೇಗೆ ಇಡೀ ದೇಶನ ಆಳ್ತಾನೆ, ಇಡೀ ದೇಶನ ಕಾಯ್ತಾನೆ ಅಂತ ಇಡೀ ಜನಕ್ಕೆ ಒಂದು ಆತಂಕದ ಸೃಷ್ಟಿ ನಿರ್ಮಾಣ ಆಗಿದೆ. ಇಡೀ ಬಿಜೆಪಿ ಸರ್ಕಾರದಲ್ಲಿ ಬಂದಂತ ಪ್ರತಿಯೊಬ್ಬ ಮುಖಂಡರು ಸಹ ಸಂವಿಧಾನ ಮತ್ತೆ ಅಂಬೇಡ್ಕರ್ ಅವರ ಅವಹೇಳನ ಮಾಡೋದು, ಅಂಬೇಡ್ಕರ್ ಅವರಿಗೆ ಕೆಟ್ಟದಾಗಿ ಮಾತಾಡೋದು, ದಲಿತ ವಿರೋಧಿ ನೀತಿನ ಅನುಸರಿಸ್ಕೊಂಡ್ ಬಂದಿದ್ದಾರೆ. ಇಡೀ ದೇಶಾದ್ಯಂತ ಇಡೀ ದಲಿತರು ಈ ವಿಚಾರವನ್ನ ಖಂಡಿಸ್ತಾರೆ ಬಂಧುಗಳೇ. ಇಡೀ ದೇಶದಲ್ಲಿ ದಲಿತರ ಮೇಲೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಅದ್ರ ಕಡೆ ಯಾರು ಗಮನ ಹರಿಸಲ್ಲ. ಇಡೀ ದೇಶದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾ ಇದ್ದಾರೆ, ಕೊಲೆಗಳಾಗ್ತಾ ಇದ್ದಾವೆ. ಅದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ತಗೊಂಡು ಇಡೀ ದೇಶದಲ್ಲಿ ದಲಿತರಿಗೆ ಭಾರಿ ಅನ್ಯಾಯವನ್ನು ಮಾಡ್ತಿದ್ದಾರೆ. ಈ ವಿಚಾರವನ್ನ ಇಡೀ ದೇಶದ ದಲಿತರು ಯಾರು ಸಹಿಸೋದಿಲ್ಲ. ಇನ್ನು ಮುಂದೆ ಈ ತರ ಪ್ರಕರಣಗಳು ನಡೆದ್ರೆ ಹಿಂದೆ ಅನಂತಕುಮಾರ್ ಅಂತ ಹೆಗಡೆ ಒಬ್ಬ ನೀಚ ಸಂವಿಧಾನ ಮತ್ತೆ ಅಂಬೇಡ್ಕರ್ ಬಗ್ಗೆ ಪ್ರತಿ ವರ್ಷನೂ ಮಾತಾಡಿ ಇಡೀ ದಲಿತರ ಏನು ಎದೆಗಳಿಗೆ ಚೂರಿ ಹಾಕಂತ ಕೆಲಸ ಮಾಡ್ತಿದ್ದ. ಈಗ ದೇಶನ ಆಳ್ತಾ ಅಂತ ಒಬ್ಬ ಗೃಹ ಸಚಿವ ಅವನು ಈ ಕೆಟ್ಟ ಮಾತುಗಳನ್ನು ಆಡಿ ಇಡೀ ದೇಶದ ದಲಿತರ ಮಾನ ಪ್ರಾಣ ಅಪಮಾನಕ್ಕೆ ಗುರಿಯಾಗಿದ್ದಾನೆ. ಇದನ್ನ ಎಲ್ಲ ನಮ್ಮ ದಲಿತ ಗೆಳೆಯರು ಮನಗಾಣ್ಬೇಕಾಗುತ್ತೆ, ದಲಿತ ಮುಖಂಡರು ಮನಗಾಣ್ಬೇಕಾಗತ್ತೆ. ಇನ್ನು ಮುಂದೆ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ರೆ ಅವನ ವಿರುದ್ಧವಾಗಿ ನಾವೆಲ್ಲ ನಿಂತ್ಕೋಬೇಕಾಗತ್ತೆ. ಇಡೀ ದೇಶಾದ್ಯಂತ ಚಳವಳಿ ನಾವು ಮಾಡ್ಬೇಕಾಗತ್ತೆ. ಈ ನಮ್ಮ ಸಂಘಟನೆಗಳ ಮುಖಾಂತರ ಆ ಅಮಿತ್ ಶಾನನ್ನ ದೇಶದಿಂದ ಗಡೀಪಾರು ಮಾಡಬೇಕು, ಅವನ್ನ ಕೂಡಲೇ ಬಂಧಿಸ್ಬೇಕು, ಅವನಿಗೆ ತಕ್ಕ ಶಿಕ್ಷೆನ ವಿಧಿಸ್ಬೇಕು ಅಂತ ಇಡೀ ತಾಲೂಕಿನ ಎಲ್ಲಾ ಮುಖಂಡರುಗಳು ಸೇರಿ ಅವನ ವಿರುದ್ಧ ಇವತ್ತು ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಈ ಚಳವಳಿ ಹಿಂದೆ ನಿಂತು ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾ ಇರುತ್ತೆ. ಈ ಚಳವಳಿ ಯಾವತ್ತೂ ಸಾಯೋದಿಲ್ಲ. ಚಳವಳಿಗೆ ಒಳ್ಳೆಯ ಒಂದು ರೂಪ ಇದೆ, ಚಳವಳಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ದೇಶದಲ್ಲಿ ಎಲ್ಲೇ ಏನೇ ನಡೆದ್ರು ಈ ದಲಿತ ಮುಖಂಡರುಗಳು, ದಲಿತ ಹೋರಾಟಗಾರರು ದಲಿತರ ಬಗ್ಗೆ ಏನಾದ್ರು ಕೃತ್ಯಗಳು ನಡೆದ್ರೆ ದೇಶಾದ್ಯಂತ ಚಳವಳಿ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಆಗಿದೆ ಬಂಧುಗಳೇ. ಇನ್ನು ಮುಂದೆ ಆದ್ರೂ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಈ ಅಂಬೇಡ್ಕರ್ ಮತ್ತೆ
ಸಂವಿಧಾನ ವಿರೋಧಿ ಅಮಿತ್ ಶಾನಿಗೆ, ಲೋಫರ್ ನನ್ನ ಮಗ ಅಮಿತ್ ಶಾನಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾನಿಗೆ, ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ, ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ. ಬಂಧುಗಳೇ, ಮಾದಿಗ ಛಲವಾದಿ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟ ತಿಪಟೂರು ತಾಲೂಕು ಶಾಖೆ ವತಿಯಿಂದ ಇವತ್ತ ಏನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಅದರಿಂದ ಎಲ್ಲ ದಲಿತ ಪರ ಸಂಘಟನೆಗಳು ಇವತ್ತೆಲ್ಲ ಭಾಗವಹಿಸಿ ಒಂದು ನಮ್ಮ ಉಪವಿಭಾಗಾಧಿಕಾರಿಗಳು ತಿಪಟೂರು ಉಪವಿಭಾಗ ತಿಪಟೂರು ತುಮಕೂರು ಜಿಲ್ಲೆ ಅವರ ಸಮಿತಿ ಸನ್ನಿಧಾನಕ್ಕೆ ಮಾನ್ಯರೇ, ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ರವರು ಇತ್ತೀಚೆಗೆ ದೆಹಲಿಯ ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಆದ್ದರಿಂದ ಅವರನ್ನು ಕೇಂದ್ರ ಸಚಿವ ಸ್ಥಾನದಿಂದ ರಾಜೀನಾಮೆ ಪಡೆದು ದೇಶದಿಂದ ಗಡೀಪಾರು ಮಾಡಬೇಕೆಂದು ಆಗ್ರಹಿಸಲಾಗಿದೆ.